Welcome to all my channel. ಮನೆಯಲ್ಲಿಯೇ ಸುಲಭವಾಗಿ ಗುಲ್ಕಂದ್ ಮತ್ತು ಅದರಿಂದ ಪಾನ್ ಬೀಡ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಿದ್ದೀನಿ. ಮೊದಲಿಗೆ ಗುಲ್ಕಂದ್ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ನಾನಿಲ್ಲಿ ಸ್ವಲ್ಪ ಒಂದು 10ರಿಂದ 11 ಗುಲಾಬಿ ಹೂಗಳನ್ನ ತಗೊಂಡು ಈ ರೀತಿಯಾಗಿ ಅದರ ದಳಗಳನ್ನೆಲ್ಲ ಬಿಡಿಸ್ಕೊತಿದ್ದೀನಿ. ಈ ರೀತಿಯಾಗಿ ನೋಡ್ತಿದ್ದೀರಲ್ವ, ಈ ರೀತಿಯಾಗಿ ದಳ ಬಿಡಿಸ್ಕೊಂಡಿರೋದನ್ನು ಒಂದು ತೋಪಲ್ಲಿ ನೀರು ತಗೊಂಡು ಈ ರೀತಿ ಚೆನ್ನಾಗಿ ತೊಳ್ಕೊಂಬಿಡಿ. ತೊಳ್ಕೊಂಡಿರೋ ರೋಸ್ ಪೆಟಲ್ಸ್ನ ಈ ರೀತಿ ನೀರನ್ನೆಲ್ಲ ಶೋಧಿಸ್ಕೊಂಡು, ಈ ರೀತಿಯಾಗಿ ನೀರನ್ನೆಲ್ಲ ಶೋಧಿಸ್ಕೊಂಡು ಒಂದು ಪ್ಲೇಟಿಗೆ ಎತ್ತಿಟ್ಕೊಂಬಿಡಿ. ಇವಾಗ ಒಂದು ಕಾಟನ್ ಬಟ್ಟೆ ಮೇಲೆ ಆ ರೋಸ್ ಪೆಟಲ್ಸ್ನೆಲ್ಲ ಹರಡ್ಬಿಡಿ. ಈ ರೀತಿಯಾಗಿ ಹರಡ್ಬಿಟ್ಟು ಈ ರೀತಿಯಾಗಿ ಮತ್ತು ಕಾಟನ್ ಬಟ್ಟೆಯಿಂದ ಅದನ್ನ ಈ ರೀತಿ ನೀರಿನ ಅಂಶ ಎಲ್ಲ ಹೋಗೋವರೆಗೂ ಈ ರೀತಿಯಾಗಿ ನೀರಿನ ಅಂಶ ಎಲ್ಲ ಹೋಗಬೇಕದು. ಒಣಗಿದ ಮೇಲೆ ನೋಡಿ ಈ ರೀತಿಯಾಗಿ ಬಂದಿದೆ. ಅದನ್ನು ಇನ್ನೊಂದು ಪ್ಲೇಟಿಗೆ ಎತ್ತಿಟ್ಕೊಂಬಿಡಿ. ಇವಾಗ ಮಿಕ್ಸಿ ಜಾರ್ ತಗೊಂಡು ಆ ರೋಸ್ ಪೆಟಲ್ಸ್ನೆಲ್ಲ ಆ ಜಾರಿಗೆ ಹಾಕಿಬಿಡಿ. ನೀರು ಹಾಕ್ದೇ ಅದನ್ನು ಗ್ರೈಂಡ್ ಮಾಡ್ಕೊಳ್ಳಿ ತರಿ ತರಿಯಾಗಿ. ಇಲ್ಲಿ ನಾನು ತೋರಿಸ್ತಿದ್ದೀನಿ ನೋಡಿ. ಅದನ್ನು ಒಂದು ತೋಪಿಗೆ ಹಾಕ್ಕೊಂಬಿಡಿ. ಈ ರೀತಿಯಾಗಿ ನಾನು ತೋರಿಸ್ತಿದ್ದೀನಲ್ವ, ಈ ರೀತಿಯಾಗಿ ಅದಕ್ಕೆ ವೈಟ್ ಕಲ್ಸಕ್ಕರೆ ಹಾಕ್ಕೊಂಬಿಡಿ. ಒಂದು ಬೌಲು ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಡಿ. ಈ ರೀತಿ ಮಿಕ್ಸ್ ಆದಮೇಲೆ ಸ್ಟವ್ ಆನ್ ಮಾಡಿಬಿಟ್ಟು ಆ ಪಾತ್ರೆನ ಸ್ಟವ್ ಮೇಲೆ ಇಟ್ಬಿಟ್ಟು ಲೋ ಫ್ಲೇಮ್ನಲ್ಲಿ ಒಂದು 2ರಿಂದ 3 ನಿಮಿಷ ಈ ರೀತಿಯಾಗಿದ್ದು ಕಲ್ಸಕ್ಕರೆ ಎಲ್ಲ ಕರಗೋವರೆಗೆ ಈ ರೀತಿಯಾಗಿ ಮಿಕ್ಸ್ ಮಾಡಿ. ಕರಗಾದ್ಮೇಲೆ ನೋಡಿ ಈ ರೀತಿಯಾಗಿ ಬಂದಿರುತ್ತೆ. ಈಗ ಸ್ಟವ್ ಆಫ್ ಮಾಡಿಬಿಟ್ಟು ತಣ್ಣಗಾಗಕ್ಕೆ ಬಿಟ್ಬಿಡಿ. ತಣ್ಣಗಾದಮೇಲೆ ಅದಕ್ಕೆ ಸ್ವಲ್ಪ ಜೇನುತುಪ್ಪ ಹಾಕ್ಕೊಳ್ಳಿ. ಬಿಸಿ ಇದ್ದಾಗ ಜೇನುತುಪ್ಪ ಹಾಕ್ಕೊಳ್ಬೇಡಿ, ಬಿಸಿ ಇದ್ದಾಗ ಯಾವಾಗಲೂ ಜೇನುತುಪ್ಪ ಹಾಕ್ಕೊಳ್ಬಾರ್ದು. ಈಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಈ ರೀತಿಯಾಗಿ. ಇವಾಗ ನೋಡಿ ಗುಲ್ಕಂದ ರೆಡಿಯಾಗಿದೆ. ಈ ರೀತಿಯಾಗಿ ಬಂದಿದೆ ನೋಡಿ. ಇನ್ಸ್ಟಂಟಾಗಿ ನಾನು ಮನೇಲೆ ಮಾಡಿದ್ದು. ಇವಾಗ ನಾವು ಪಾನ್ ಬೀಡ ಮಾಡೋದಕ್ಕೆ ನಾನು ಸ್ವಲ್ಪ ಅಡಿಕೆ, ಒಂದು ಸ್ವಲ್ಪ ಬಡೆ ಸೊಪ್ಪಿನ ಮಸಾಲೆ, ಒಂದು 2ರಿಂದ 3 ಏಲಕ್ಕಿ, ಒಂದು ಸ್ವಲ್ಪ ಸುಣ್ಣದ ನೀರು, ಮತ್ತು ನಾವು ರೆಡಿ ಮಾಡಿ ಇಟ್ಕೊಂಡಿರುವಂಥ ಗುಲ್ಕಂದ ತೊಗೊಂಡಿದ್ದೀನಿ ಹಾಗೂ ವೀಳ್ಯದೆಲೆ. ಇವಾಗ ಪಾನ್ ಬೀಡ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಒಂದು ವೀಳ್ಯದೆಲೆ ತೊಗೊಳ್ಳಿ, ಅದಕ್ಕೊಂದು ಸ್ವಲ್ಪ ಸುಣ್ಣನ ಸ್ವಲ್ಪ ಹಾಕ್ಕೊಂಬಿಡಿ ಈ ರೀತಿಯಾಗಿ. ಆಮೇಲೆ ಒಂದು ಸ್ವಲ್ಪ ನಾವು ಮಾಡಿಟ್ಕೊಂಡಿರುವಂಥ ಗುಲ್ಕಂದನ ಹಾಕಿ ಚೆನ್ನಾಗಿ ಹರಡಿ ಈ ರೀತಿಯಾಗಿ.
ಸ್ವಲ್ಪ ಅಡಿಕೆ ಹಾಕ್ಕೊಳ್ತಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಬಡೆ ಸೊಪ್ಪಿನ ಮಸಾಲ ಹಾಕ್ಕೊಳ್ತಿದ್ದೀನಿ. ಆಮೇಲೆ ಸ್ವಲ್ಪ ಏಲಕ್ಕಿ ಒಂದು ಬಿಡಿಸ್ಕೊಂಡಿರೋದು. ಈ ರೀತಿಯಾಗಿ ಪಾನ್ ಕಟ್ಕೊಂಬಿಡಿ. ಈ ರೀತಿಯಾಗಿ ಮನೆಯಲ್ಲಿ ಸುಲಭವಾಗಿ ಗುಲ್ಕಂದು ಮತ್ತು ಬಿಡಾನ ಮಾಡ್ಕೊಳ್ಳಿ. ಇದನ್ನು ಊಟ ಆದಮೇಲೆ ತಿಂದರೆ ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ.